ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Pavanaputri vlogs. ಇವತ್ತು 12 ಜನವರಿ 12ನೇ ತಾರೀಕು. ನಾನು ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಟಿಫನ್ ಮಾಡ್ತಿದ್ದೀವಿ, ವೆರೈಟೀಸ್ ಆಫ್ ಟಿಫನ್. ಇವತ್ತು ರೊಟ್ಟಿ ಇದೆ, ದೋಸೆ ಇದೆ, ಚಿತ್ರಾನ್ನ ಇದೆ, ಅನ್ನ ಸಾಂಬಾರು ಇದೆ. ಯಾರು ಏನು ಬೇಕಾದರೂ ತಿನ್ಬೋದು. ನೋಡಿ, ಬೆಳಗ್ಗೆನೆ ಮನೆ ಹೇಗಿದೆ ಅಂತ ನೋಡಿ. ನಮ್ಮಮ್ಮ ಮಖ ಅಂತೂ ತೋರ್ಸಲ್ಲ, ಮಖ ಮುಚ್ಕೊಂತಾರೆ. ಇವರು ನನ್ನ ಅಜ್ಜಿ ಬೆಂಡು, ಇವರು ನಮ್ಮಪ್ಪ, ಇದು ನಮ್ಮಮ್ಮ, ಅದು ನನ್ನ ಮಗಳು. ಟಿಫನ್ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಬಾಯ್ ಗೈಸ್. ಈ ಹುಡುಗಿ ಇದೆಯಲ್ಲ, ಈ ಹುಡುಗಿ ಹೆಂಗೆ ನೋಡ್ತಾಳೆ ನೋಡಿ. ಈ ಹುಡುಗಿ ಈ ಅಪ್ಪನ ಮಗಳು. ಸೇಮ್ ಮೂತಿ, ಸೇಮ್ ಬುದ್ಧಿ, ಎಲ್ಲ ಸೇಮ್ ಸೇಮ್.
ನಮ್ಮ ಮನೆಯವರು ಬೆಂಗಳೂರಿಗೆ ಹೊರಟ್ರು. ಒಂದು ವಾರ ಆಗಿತ್ತು ಬಂದು. ಹೋಗೋದಕ್ಕೆ ಮನಸ್ಸೇ ಇರಲಿಲ್ಲ, ಅದಕ್ಕೆ ಇಲ್ಲೇ ಇದ್ರು. ಇವತ್ತು ದೊಡ್ಡ ಮನ್ಸು ಮಾಡಿ ಕೆಲಸ ಮಾಡಬೇಕು, ಕೆಲಸ ಮಾಡಿಲ್ಲ ಅಂದ್ರೆ ಕೈಯಲ್ಲಿ ದುಡ್ಡಿರಲ್ಲ ಅಂತ ಹೊರಟ್ರು.
ಒಂದ್ಕರಿ ಮಿಲಿ. ಬಾಯ್. ನಂಗೆ ಈ ಕಡೆಯಿಂದ ಅವ್ರು ಹೋಗ್ತಾರೆ, ಆ ಕಡೆಯಿಂದ.
ನಮ್ಮ ಅಕ್ಕ ಮತ್ತೆ ನನ್ನ ತಂಗಿ ಬಂದರು. ಬೆಂಗಳೂರಿಂದ ಬರ್ತಿದ್ದಾರೆ ಇವರು. ಹಬ್ಬಕ್ಕೆ ಅಂತ ಬಂದಿಲ್ಲ, ಹಬ್ಬ ಬರೋ ಅಷ್ಟರಲ್ಲಿ ಬೆಂಗಳೂರಿಗೆ ವಾಪಸ್ ಹೋಗ್ಬೇಕು ಅಂತ ಬಂದಿದ್ದಾಳೆ ಇವಳು ನಮ್ಮ ಅಕ್ಕ. ಮತ್ತೆ ಹಿಂದೆ ಇರೋಳು ನನ್ನ ತಂಗಿ. ಖುಷಿ ಅವರಿಗೆ.
ಫೋನಲ್ಲಿ ನೋಡ್ದೆ, ಈಗಲೇ ಇಲ್ಲೇ ಅವ್ರಿಬ್ರು ಇಲ್ಲೇ ಎಲ್ಲಾರು ಪಕ್ಕದ ಮಲ್ಲಿ ಇದಾರ ಅಂತ. ಪಕ್ಕದ ಮಲ್ಲಿ ಇಲ್ಲಿ ಮಾಡ ಕತ್ತು ಒಂದ್ ಕಡೆಗೆ ಮಾಡ್ಯಾಳ ಇವಳಲೆ.
ಅಕ್ಕ ನಾನು ನನ್ನ
ಒಂದ್ಸರಿ ಆ ಕಡೆ ತಿರ್ಗೆತಾಳ, ಒಂದ್ಸರಿ ಈ ಕಡೆಗೆ.
ತಿರ್ಕೆತಾಳೆ. ಚೆನ್ನಾಗಿ ತಿರ್ಕೆತ ಇದ್ಲು. ಅವಾಗ ಜರ್ ಬಂದ್ವಲ್ಲ, ಅದಕ್ಕೆ ಕೊಟ್ಟಿರ್ತಾಳೆ.
ಇಷ್ಟು ದಿನ ನಮ್ಮ ಹಸ್ಬೆಂಡ್ ಇದ್ರು,
ಈಗ ಇವ್ರು ಬಂದ್ರು.
ಇವರಿಬ್ರು ಇದ್ದಾರೆ. ನಾನಂತೂ ಫುಲ್ ಫ್ರೀ,
ಫುಲ್ ಫ್ರೀ.
ಯಾವಾಗ ಬೇಕಾದ್ರೂ ನಿದ್ದೆ ಮಾಡ್ಬೋದು, ಯಾವಾಗ ಬೇಕಾದ್ರೂ ಊಟ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡಿಸ್ಕೊಂಡ್ ತಿನ್ಬೋದು. ಇವರಿಬ್ರು ಇದಾರಲ್ಲ, ನೋಡ್ಕಂತಾರೆ ಪಾಪನ.
ಆಕ್ಚುಲಿ ಏನ್ ಗೊತ್ತಾ, ನಾನು ಡಿಸೆಂಟ್ ಅಲ್ಲ. ನಾನು ಸ್ವಲ್ಪ ಯಾವ ತರ ಪಟಾಕಿ ಪಟಾಕಿ ಪೂರಿ, ನಾನು ಅಟಂ ಬಾಂಬ್.
ಆದ್ರೆ ಡೀಸೆಂಟ್ ಆಗಿ ವಿಡಿಯೋ ಮಾಡಕ್ ಹೋಗಿದ್ರೆ ನೆನ್ಪೇ ಆಗಲ್ಲ, ಏನ್ ಮಾತಾಡ್ಬೇಕು ಏನ್ ಹೇಳ್ಬೇಕು ನೆನ್ಪಾಗಲ್ಲ. ಹಂಗೆ ಆಗಿರೋದು ಇಷ್ಟ ದಿವಸ ವಿಡಿಯೋಗಳಲ್ಲಿ. ವಿಡಿಯೋ ಮಾಡ್ಕೊಂಡ್ಬಿಡೋದು, ವಾಯ್ಸ್ ಓವರ್ ಕೊಡ್ಬೇಕಾರೆ ನಾನು ನಾನಾಗಿರ್ತಿರ್ಲಿಲ್ಲ. ನನ್ಗೆ ನನ್ ಫ್ರೆಂಡ್ಸು, ನಮ್ಮ ಅಕ್ಕ ತಂಗಿರು ಹೇಳ್ತಿದ್ದಿದ್ದು ಒಂದೇ ಮಾತು, ನೀನ್ ನಿನ್ ತರ ಮಾತಾಡು ಅಂತ. ಇನ್ಮೇಲೆ ಮೈಕ್ ಇದೆ, ನಾನ್ ನನ್ ತರ ಮಾತಾಡ್ತೀನಿ. ಯಾವಾಗ ಮಾತಾಡ್ಬೇಕು, ಯಾವಾಗ ವಿಡಿಯೋ ಮಾಡ್ಬೇಕು, ಫಟಾಫಟ್ ಅಂತ ಮಾಡ್ಬಿಸಾಕ್ಬಿಡ್ತೀನಿ. ನಿಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಇವ್ರದ್ದು ಚಡ್ಡಿ ಇಕ್ಕಿದ್ರೆ ಪರವಾಗಿಲ್ಲ. ಇವತ್ತು ಸ್ಪೆಷಲ್ ನಮ್ಮ ಅಕ್ಕ ಮತ್ತೆ ನನ್ ತಂಗಿ ಬಂದಿರೋದಕ್ಕೆ ಎಂತದು ಶಾವ್ಗೆ.
ಶಾವ್ಗೆ ನಾನೇ ಮಾಡ್ತಾ ಇದೀನಿ ಫ್ರೆಂಡ್ಸ್. ಇವ್ಳು ಮಾಡ್ಕೊಡು ಅಂತಾನೆ ಮಾಡ್ಕೊಳಲ್ಲ, ನಾನೇ ಮಾಡ್ಬೇಕು.
ಫ್ರೆಂಡ್ಸ್ ಅನ್ನೋದೇ
ನೀವೇ ಫ್ರೆಂಡ್ಸ್ ಅಂದಿದ್ದು.
ಶಾವ್ಗೆ, ಚಿಲ್ಕವ್ರೆ ಕಾಳು ಸಾರು, ಕಾಯಲ್ಲು ಮಾಡ್ತಾವ್ರೆ. ಹೆಂಗ್ ಮಾಡ್ತಾರೆ ತೋರಿಸ್ತೀನಿ ಬನ್ನಿ. ಸಾಂಬಾರ್ ಮಾಡಕ್ಕೆ ಕಾಯಿ ತುರ್ಕೊಂಡಿದ್ದಾಯ್ತು, ಪ್ಲಸ್ ಕಾಯಲ್ಗೆ ಇದ್ರಲ್ಲಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಹಾಕಂತಿದ್ದಾರೆ. ನೆಕ್ಸ್ಟ್ ಹೇಳ್ತೀನಿ ಏನೇನ್ ಹಾಕಂತಾರೆ ಅಂತ. ಇಬ್ರಿಬ್ರು ಕೆಲಸ ಮಾಡಕ್ ಹೋದ್ರೆ ಹಿಂಗೆ ಆಗೋದು. ಇದಕ್ಕೆ ಧನಿಯಾ ಪುಡಿ ಮತ್ತೆ ಖಾರ ಪುಡಿ ಹಾಕಿ ಎಲ್ಲ ಹಂಗೆ ಆಡ್ಸಿದ್ದಾರೆ. ಮೇಲೆ ನಮ್ಮ ಅಕ್ಕ ಧನಿಯಾ ಪುಡಿ ಮತ್ತೆ ಖಾರ ಪುಡಿ ಹಾಕಿದ್ಲು. ಇವಳು ಏನ್ ಗೊತ್ತಾ ಗೈಸ್, ಹಾಕ್ಬೇಕಾದ್ರೆ ಸುಮ್ನೆ ಹಾಕಲ್ಲ, ಜೊತೆಲಿ ಯಾರು ಇದ್ರೆ ಅವ್ರನ್ನ ಕೇಳೋದು. ಅವಳ ಪ್ಲಾನ್ ಏನ್ ಗೊತ್ತಾ, ಯಾರ್ ಟೇಸ್ಟ್ ಚೆನ್ನಾಗ್ ಬಂದಿಲ್ಲ ಅಂದ್ರೆ ಅವ್ರ ತಲೆ ಮೇಲೆ ಹಾಕಕ್ಕೆ. ಸಾಂಬಾರ್ ಮಾಡೋಕೆ ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಕರಿಬೇವು ಹಾಕೊಂಡು ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಟೊಮೊಟೊ ಒಗ್ಗರಣೆಗೆ ಹಾಕೊಬೇಕು. ಚಿಲ್ಕವ್ರೆ ಕಾಳು ಹಾಕಿ, ಇಕ್ಕಿದ ಬೇಳೆ ಅದಕ್ಕೇನೆ ಉಪ್ಪಾಕಿ
ಸಾಕು. ನೋಡೈತಿ.
ಅದಾದ್ಮೇಲೆ ರುಬ್ಕೊಂಡಿರೋ ಖಾರನ ಅದಕ್ಕೆ ಹುಯ್ದು ಚೆನ್ನಾಗಿ ತಿರುಗಿಸಿ ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೇ ಒಂದು ವಿಷಲ್ ಕೂಗ್ಸಿ. ಇಕ್ಕಿದ ಬೇಳೆ ಅಲ್ವಾ, ಬೇಗ ಬೆಂದ್ಕೊಂಡ್ಬಿಡುತ್ತೆ. ಶಾವಿಗೆ ಮಾಡಕ್ಕೆ ನೀರ್ ಹಾಕಿ ಸ್ವಲ್ಪ ಅಕ್ಕಿ ಹಸಿಟ್ಟು ಉದ್ರಿಸೈತೆ ನಮ್ಮಮ್ಮ. ಅದು ಕುದಿ ಬಂದ್ಮೇಲೆ ಅಕ್ಕಿ ಹಿಟ್ಟನ್ನ ಹಾಕ್ಬಿಟ್ಟು ತಿರುಗ್ಬೇಕು. ನಮ್ಮಕ್ಕ ನಮ್ಮಲ್ಲಿ ಶಾವಿಗೆ ಒಳ್ಳಿಲ್ಲ, ಸೊ ಚಕ್ಲಿ ಒಳ್ಳೆಯ
ಇದೇ ದಪ್ಪ.
ತಗಂತವಳೆ ಶಾವಿಗೆ ಒತ್ತಕ್ಕೆ. ನಾವ್ ಇದ್ರಲ್ಲೇ ಒತ್ಕೊಂಡ್ ತಿನ್ನೋದು. ಅದ್ ಹೆಂಗ್ ಬರುತ್ತೋ ಏನೋ. ಒಂದ್ಸಲ ಮಾಡಿದ್ದು, ತಡೀರ್ ಕಾಣ್ಸಲ್ಲ, ಒಂದ್ಸಲ ಮಾಡಿದ್ದು ಎಲ್ಲಾ ಮುದ್ದೆ ಮುದ್ದೆ ತರ ಬಂದ್ಬಿಟ್ಟಿತ್ತು. ಇವಾಗ ನೋಡೋಣ ಹೆಂಗಿರುತ್ತೆ ಅಂತ. ಕಡೆ ಬರೋ ಅಷ್ಟ್ರಲ್ಲಿ ಹಿಟ್ಟೆ ಹಾಕೈತೆ, ಕರಿಯೋದಲ್ವಿ ನಮ್ಮ. ಹಾ, ಇವಾಗ ತೋರಿಸ್ತಾರೆ ನೋಡಿ ಹೆಂಗ್ ಹಾಕೋದ್ ಹಿಟ್ಟ ಅಂತ. ಹಾ, ಹಿಂಗೆ ಹಾಕೋದು. ಎಲ್ಲ ಲೇಟ್ ಲೇಟ್ ಲೇಟ್. ಚೆನ್ನಾಗ್ ಬೇಯಿಸ್ಕೋಬೇಕು. ಚೆನ್ನಾಗ್ ಬೇಯಿಸ್ಬೇಕಾ, ಸ್ವಲ್ಪ ಬೇಯಿಸ್ಬೇಕಾ? ಚೆನ್ನಾಗ್ ಬೇಯ್ಬೇಕು ಅಕ್ಕಿ ಮುದ್ದೆ. ರಾಗಿ ಮುದ್ದೆ ಮಾಡ್ತೀವಲ್ಲ ಹಂಗೆಯಾ ಅಕ್ಕಿ ಮುದ್ದೆ. ಹಾ.
ಸೆಕೆ ಮಡಿಕೆ. ಸೆಕೆ ಮಡಿಕೆ ಅಂದ್ರೆ ಎಂತದು? ಇಡ್ಲಿ. ಇಡ್ಲಿ ಆಲ್ರೆಡಿ ಶಾವಿಗೆ ಒತ್ತುತ್ತವ್ರೆ. ನಾನು ಹೋಗಿ ಪಾಪುಗೆ ಫೀಡ್ ಮಾಡಿ ಬರೋ ಅಷ್ಟರಲ್ಲಿ ಶಾವಿಗೆ ರೆಡಿನೇ ಆಗೋಯ್ತು. ಚೆನ್ನಾಗಿ ಬಂತು ಈ ಸಲ. ನೆಕ್ಸ್ಟ್ ಊಟ ಮಾಡೋದು ಶಾವಿಗೆ, ಅದಕ್ಕೆ ಬೆಣ್ಣೆ, ಅದಕ್ಕೆ ಸಾಂಬಾರು, ಚಿಲ್ಕವರೆಕಾಳು ಸಾಂಬಾರು ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿತ್ತು ಟೇಸ್ಟ್ ಅಂತೂ. ಶಾವಿಗೆನೂ ಉಡಿ ಉಡಿಯಾಗಿ ಚೆನ್ನಾಗಿ ಬಂದಿತ್ತು. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.